ಚಿನ್ನ ಪ್ರಿಯರೇ, ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್. ಏಕೆ ಅಂತಂದರೆ ಕಳೆದ 3 ದಿನದಿಂದ ಚಿನ್ನದ ಬೆಲೆಯಲ್ಲಿ ಏರಿಕೆ ಕೂಡ ಆಗಿಲ್ಲ, ಇಳಿಕೆ ಕೂಡ ಆಗಿಲ್ಲ. ನಿನ್ನೆಯೂ ಕೂಡ ಚಿನ್ನದ ಬೆಲೆಯಲ್ಲಿ ಯಾವುದೇ ಬದಲಾವಣೆ ಅನ್ನೋದು ಕಂಡು ಬಂದಿಲ್ಲ. ಮೊನ್ನೆಯೂ ಕೂಡ ಅದೇ ರೇಟ್ ಆಗಿತ್ತು, ನಿನ್ನೆ ಕೂಡ ಅದೇ ರೇಟ್ ಆಗಿದೆ, ಇವತ್ತು ಕೂಡ ಅದೇ ರೇಟ್ ಆಗಿರುವಂಥದ್ದು. ಹೀಗಾಗಿ ಚಿನ್ನ ಪ್ರಿಯರಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ಅಂತಲೇ ಹೇಳ್ಬೋದು. ಏಕೆಂತಂದರೆ ಚಿನ್ನದ ಬೆಲೆಯಲ್ಲಿ ಯಾವಾಗ ಇಳಿಯುತ್ತೆ, ಯಾವಾಗ ಏರುತ್ತೆ ಅನ್ನೋದು ಗೊತ್ತಿರೋಲ್ಲ. ಆದರೆ ಕಳೆದ 3 ದಿನದಿಂದ ಚಿನ್ನದ ಬೆಲೆಯಲ್ಲಿ ಯಾವುದೇ ರೀತಿ ಬದಲಾವಣೆ ಅಂತದ್ದು ಕಂಡು ಬಂದಿಲ್ಲ. ಸದ್ಯ ಇವತ್ತಿರುವಂತಹ ರೇಟನ್ನು ನೋಡೋದಾದರೆ 22 ಕ್ಯಾರೆಟ್ನ 1 ಗ್ರಾಮ್ ಚಿನ್ನದ ಬೆಲೆ 8,720 ರೂಪಾಯಿ ಆಗಿದೆ. 24 ಕ್ಯಾರೆಟ್ನ 1 ಗ್ರಾಮ್ ಚಿನ್ನದ ಬೆಲೆ 9,513 ರೂಪಾಯಿ ಆಗಿದೆ. 18 ಕ್ಯಾರೆಟ್ನ 1 ಗ್ರಾಮ್ ಚಿನ್ನದ ಬೆಲೆ 7,135 ರೂಪಾಯಿ ಆಗಿದ್ದರೆ, 8 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ 69,760 ರೂಪಾಯಿ ಆಗಿದೆ. 10 ಗ್ರಾಮ್ ಚಿನ್ನದ ಬೆಲೆ 87,200 ರೂಪಾಯಿ ಆಗಿದೆ. ಅದೇ ರೀತಿ 24 ಕ್ಯಾರೆಟ್ನ 10 ಗ್ರಾಮ್ ಚಿನ್ನದ ಬೆಲೆ 95,130 ರೂಪಾಯಿ ಆಗಿದೆ. 8 ಗ್ರಾಮ್ 24 ಕ್ಯಾರೆಟ್ನ ಚಿನ್ನದ ಬೆಲೆ 76,104 ರೂಪಾಯಿ ಆಗಿದೆ. ಅದೇ ರೀತಿ 18 ಕ್ಯಾರೆಟ್ನ 8 ಗ್ರಾಮ್ ಚಿನ್ನದ ಬೆಲೆ 57,080 ರೂಪಾಯಿ ಆಗಿದ್ದರೆ, 10 ಗ್ರಾಮ್ 18 ಕ್ಯಾರೆಟ್ನ ಚಿನ್ನದ ಬೆಲೆ ಎಂದು 71,350 ರೂಪಾಯಿ ಆಗಿದೆ. ನಿನ್ನೆ ಕೂಡ ಇದೇ ರೇಟ್ ಇತ್ತು, ಇವತ್ತು ಕೂಡ ಅದೇ ರೇಟ್ ಆಗಿರುವಂಥದ್ದು. ಯಾವುದೇ ರೀತಿ ಚಿನ್ನದ ಬೆಲೆಯಲ್ಲಿ ಕಳೆದ 3 ದಿನದಿಂದ ಬದಲಾವಣೆ ಅಂತದ್ದು ಕಂಡು ಬಂದಿಲ್ಲ. ಹೀಗಾಗಿ ಚಿನ್ನ ಪ್ರಿಯರಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಪೇಜನ್ನು ಫಾಲೋ ಮಾಡಿ. ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯವೂ ಕೂಡ ಈ ಒಂದು ಚಾನಲಲ್ಲಿ ನಿಮಗೆ ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಬೋದಾಗಿದೆ.